ಬೊಮ್ಮಿಡಿ ಸಂತಾನೇ ನೀಡಿ

ಆನೆ ಡಿರ್ಗಿ ಏರ್ ಬರ್ತೋ ಬಟ್ಟಿ ಮಾಡ್ತಕ್ಕೆ ಇಟ್ನಾ ಗಡ್ಬೋಲಾನ ದೇವಾಬೋ ಸುಡ್ಗೋಲಾನ ದೇವಾಬೋ ಅವಟಿ ಏರ್ ಬರ್ತೋ ಬಟ್ಟಿ ಇಟ್ಕೋ ನಿಂತಾ ಏರ್ ಬರ್ತೋ ಬಟ್ಟಿ ಕೊಡ್ಕೋ ನೀಟ್ಕೊಂಡು ಬರ್ತೀಯಾ ಹಾ ಸುಡ್ ನೋಡ್ ಏರ್ ಬರ್ತೋ ಕರಕ್ ಮಾಡ್ಕಣ್ಣ ಉಂಡಲಿ ಕೊಲ್ಸು ಕಲ್ಸು ಬರು ಕೊಲ್ಸು ನಾರ್ ಕೊಲ್ಸು ಇನ್ನ ಬಟ್ಕೋ ಹಾ ಇರೋದು ಪೈನಾ ಡಬ್ಬಾ ಇರೋದು ತಿನ್ಕ್ಕೆ ಟ್ಯೂಬರ್ಸ್ ತಿಡ್ಲಿ ಸುಡ್ಗೆ ಬಟ್ಕೋ ಸುಡ್ಗೆ ಹಾ ಆನೆ ಮಾರೋ ರಿಂಗಡ ಅಂತ 가이라 게터 보고 있는데 가라 가서 말해 보고 티켓 하나만 받고 그래 굉장히 알아듣는 애라 나이 10만 원도 아니 뭐 그냥 괜찮아 아까 둘자 가라 아까 가라 고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고고 ઉદ્યોગ hey, મને right <laughs> ಶಾಸ್ತ್ರೀಯ ಕಾರಣಕ್ಕೆ ಇರುತ್ತಾರೆ ಅಸೈ ಇಬ್ರಾತನ ಏನು ಬುರು ಬುರು ಅಂತ ನೀ ಸಿಗುತರ ಮಾನೆ ಬರದು ಅಕರೆ ಎಮ್ಮೆಂದೆ ವಾಕ್ ಕಳಸ್ತು ಕರನೆ ತmelerಕ್ಕೆ ಕಟ್ಟನೆ ಬಟ್ಟಲಕಾ ಸೌರನ ಚಿಟುಲೇಕ ಅನ್ನು ತುಮಿಲೇ ತುಮಿಲೇ ಸಷ್ಟೆ ಗಾಯನ ಆತು ಅಮ್ಮ ಮುನಶಾಂಗರೆ ಬೊಂದೆ ಏ ಕೂಲ ಬಾ ಕೋಲಾ ಬೀದಾನಾ ಕೋಟನದಾ ಓ ಮನ್ನೀದಾ ಓದು ಬಾ ಕೋಟನದಾ ರಾರಾ

I <laughs> am జ